ಜ್ಞಾನಪ್ರಸಾರ ಕಾರ್ಯಕ್ರಮದಲ್ಲಿ ಶ್ರೀಮುಷ್ಣ ಕ್ಷೇತ್ರದ ಮಹಿಮೆಯನ್ನು ಸಂಕ್ಷೇಪವಾಗಿ ವರ್ಣನೆ ಮಾಡ್ತಾ ಇದ್ದೇನೆ. ಜಗದ್ಗುರು ಶ್ರೀಮದ್ ಆಚಾರ್ಯರು ಈ ಪವಿತ್ರ ಕ್ಷೇತ್ರದಲ್ಲಿ ಚಾತುರ್ಮಾಸ್ಯ ವ್ರತ ದೀಕ್ಷೆಯನ್ನು ಕೈಗೊಂಡಿದ್ದಾರೆ ಅಂತ ಒಂದು ಐತಿಹ್ಯ ಇದೆ. ಶ್ರೀಮದ್ ಆಚಾರ್ಯರು ಈ ಪ್ರಾಂತಕ್ಕೆ ಬಂದಾಗ ಒಬ್ಬ ಗರ್ಭಿಣಿ, ತುಂಬು ಗರ್ಭಿಣಿ ನೀರು ತರಲಿಕ್ಕೋಸ್ಕರ ಕಲಶವನ್ನು ಹೊತ್ತು ಹೋಗ್ತಾ ಇದ್ದಾಳೆ. ಬಹಳ ಆಯಾಸ ಪಟ್ಟುಕೊಂಡು ನೀರು ತರುವ ಪ್ರಯತ್ನ ಮಾಡ್ತಾ ಇದ್ದಾಳೆ. ಅದನ್ನು ಕಂಡ ಜಗದ್ಗುರು ಶ್ರೀಮದ್ ಆಚಾರ್ಯರು ಕಾರುಣ್ಯದಿಂದ ತಮ್ಮ ದಂಡವನ್ನು ತೆಗೆದುಕೊಂಡು ವಿಸ್ತಾರವಾಗಿ ಒಂದು ತೀರ್ಥವನ್ನೇ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಅದನ್ನು ದಂಡತೀರ್ಥ ಅಂತ ಇವತ್ತಿಗೂ ಕೂಡ ತೋರಿಸ್ತಾ ಇದ್ದಾರೆ. ಏಪ್ರಿಲ್ ಮೇ ಗ್ರೀಷ್ಮ ಋತುವಿನ ಪರಾಕಾಷ್ಠೆಯಲ್ಲೂ ಕೂಡ ಅಲ್ಲಿ ನೀರು ಇರ್ತದೆ ಎಂಬುದು ಆ ಸ್ಥಾನದ ಒಂದು ದೊಡ್ಡ ವೈಶಿಷ್ಟ್ಯ. ಸುತ್ತಮುತ್ತಲ ಪರಿಸರದಲ್ಲಿ ಬೋರ್ನಲ್ಲಿ ನೀರು ದೊರಕದೇ ಇರುವಾಗಲೂ ಕೂಡ ಆ ಪವಿತ್ರ ಪರಿಸರದಲ್ಲಿ ನೀರು ದೊರಕ್ತದೆ ಅನ್ನೋದು ಜಗದ್ಗುರು ಶ್ರೀಮದ್ ಆಚಾರ್ಯರ ಒಂದು ಕಾರುಣ್ಯದ ಸಂಕೇತವಾಗಿ ಇವತ್ತು ನಮ್ಮ ಕಣ್ಣು ಮುಂದೆ ನಿಂತುಕೊಂಡಿದೆ. ಶ್ರೀಮದ್ ಆಚಾರ್ಯರು ಅಲ್ಲಿ ಚಾತುರ್ಮಾಸ್ಯ ವ್ರತ ದೀಕ್ಷೆಯನ್ನು ಕೈಗೊಂಡಿದ್ದಾರೆ ಅಂತ ಹೇಳ್ತಾರೆ. ಈ ಕ್ಷೇತ್ರದ ಬಗ್ಗೆ ಪುರಾಣಗಳಲ್ಲಿ ಬಹಳ ವಿಸ್ತಾರವಾದ ವರ್ಣನೆ ಇದೆ. ಶ್ರೀಹರಿ ತನ್ನ ಮಡದಿಯಾದ ಭೂಮಾತೆಯನ್ನು ತನ್ನ ತೊಡೆ ಮೇಲೆ ಕುಳ್ಳಿರಿಸಿಕೊಂಡಿದ್ದಾನೆ. ಅವಳಿಗೆ ಮುತ್ತಿನ ಓಲೆಯನ್ನು ಕೊಡ್ತಾ ಇದ್ದಾನೆ, ರತ್ನಾಭರಣಗಳನ್ನು ಕೊಡ್ತಾ ಇದ್ದಾನೆ ಅಂತ ಪುರಾಣಗಳಲ್ಲಿ ವರ್ಣನೆ ಇದೆ. ಇದನ್ನು ವರ್ಣಿಸುವಾಗ ಪುರಾಣಗಳು ಹೀಗೆ ಹೇಳುತ್ತವೆ: ಯಾರು ಮುತ್ತಿನ ಓಲೆಯನ್ನು ಧರಿಸಿದ ಭೂಮಾತೆಯನ್ನು ಅಲ್ಲಿ ದರ್ಶನ ಮಾಡ್ತಾ ಇದ್ದಾರೆ, ಶ್ರೀಹರಿಯ ತೊಡೆ ಮೇಲೆ ಕುಳಿತಿರ್ತಕ್ಕಂಥ ಜಗನ್ಮಾತೆಯ ದರ್ಶನವನ್ನು ಪಡೀತಾ ಇದ್ದಾರೆ, ಅವರು ಓಲೆಯನ್ನು ಕಳಚುವ ಪ್ರಸಂಗ ಬರುವುದಿಲ್ಲ ಅಂತ. ಇದರ ಅರ್ಥ ದೀರ್ಘ ಸೌಮಾಂಗಲ್ಯ ಭಾಗ್ಯವನ್ನು ಅವರು ಪಡೆದುಕೊಳ್ತಾರೆ ಅಂತ ವರ್ಣನೆ ಮಾಡಿದ್ದಾವೆ. ಆದ್ದರಿಂದ ದೀರ್ಘ ಸುಮಂಗಲಿಯಾದ, ನಿತ್ಯ ಸುಮಂಗಲಿಯಾದ ಜಗನ್ಮಾತೆ ಮತ್ತು ಜಗತ್ಪುರುಷನಾಗಿರತಕ್ಕಂಥ ಶ್ರೀಮನ್ನಾರಾಯಣ ವರಾಹ ರೂಪದಿಂದ ಅಲ್ಲಿ ಕುಳಿತುಕೊಂಡಿದ್ದಾನೆ. ಜಗದ್ಗುರು ಶ್ರೀಮದ್ ಆಚಾರ್ಯರು ತಮ್ಮ ತಂತ್ರಸಾರ ಸಂಗ್ರಹ ಗ್ರಂಥಗಳಲ್ಲಿ ಅನೇಕ ಭಗವದ್ ರೂಪಗಳ ಮಂತ್ರಗಳ ಉಪದೇಶವನ್ನು ಮಾಡಿದ್ದಾರೆ. ಅದರಲ್ಲಿ ಭೂವರಾಹ ಮಂತ್ರದ ಬಗ್ಗೆ ಒಂದು ಮಾತು ಹೇಳ್ತಾರೆ. ಒಂದೊಂದು ಪರಮಾತ್ಮನ ಅವತಾರ ರೂಪಗಳ ಚಿಂತನೆಯಿಂದ, ಮನನದಿಂದ ನಾನಾ ಬಗೆಯ ಇಷ್ಟಾರ್ಥಗಳನ್ನು ಭಕ್ತರು ಪಡೆದುಕೊಳ್ಳುತ್ತಾರೆ. ವಿಶೇಷವಾಗಿ ಭೂ ಸಂಪತ್ತನ್ನು ಪಡೆದುಕೊಳ್ಳಲಿಕ್ಕೆ ವರಾಹ ಮಂತ್ರದ ಉಪದೇಶವನ್ನು ಹೇಳಿದ್ದಾರೆ ಆಚಾರ್ಯರು. ಯಾರಿಗೆ ಭೂಮಿ ಇಲ್ಲ, ಇಂತಹ ದೊಡ್ಡ ಪಟ್ಟಣಗಳಲ್ಲಿ ಭೂಮಿ ಇಲ್ಲ ಅಂತ, ನಿವೇಶನ ಇಲ್ಲ ಅಂತ ಯಾರು ಒದ್ದಾಡ್ತಾರೆ, ಅವರು ಭೂವರಾಹ ಮಂತ್ರವನ್ನು ಜಪ ಮಾಡಿದ್ದೇ ಆದ ಪಕ್ಷದಲ್ಲಿ ನಿಶ್ಚಿತವಾಗಿಯೂ ಕೂಡ ಅವರ ಯೋಗ್ಯತೆಗೆ ಅನುಗುಣವಾದ ಉತ್ತಮವಾದ ನಿವೇಶನವನ್ನು ಪಡೆಯಲಿಕ್ಕೆ ಸಾಧ್ಯವಾಗ್ತದೆ ಅಂತ ನಾವು ಅರ್ಥ ಮಾಡಿಕೊಳ್ಬೋದು. ಶ್ಯಾಮಃ ಸುದರ್ಶನ ವರಾಭಯ ಸದ್ವರೇತಃ ಭೂಮ್ಯಾಯುತಃ ಅಖಿಲ ನಿಜೋಕ್ತ ಪರಿಗ್ರಹೈಶ್ಚ ಧ್ಯೇಯೋ ನಿಜೇಶ್ಚತನುಭಿಃ ಸಕಲೈರುಪೇತಃ ಧ್ಯೇಯೋ ಹರಿ ಸಕಲ ವಾಂಛಿತ ಸಿದ್ಧಯೇಜಃ.
ಆ ಸ್ವಾಮಿ ಜಗನ್ಮಾತೆಯಾದ ಭೂದೇವಿಯನ್ನು ತನ್ನ ತೊಡೆ ಮೇಲೆ ಕುಳ್ಳರಿಸಿಕೊಂಡಿದ್ದಾನೆ, ಶಂಖಚಕ್ರದ ಪದ್ಮಗಳಿಂದ ಅಲಂಕೃತನಾಗಿದ್ದಾನೆ. ಅಂತಹ ಶ್ರೀಹರಿ ಭೂಮ್ಯಾಯುತಃ ಭೂದೇವಿಯನ್ನು ತೊಡೆ ಮೇಲೆ ಕುಳ್ಳಿರಿಸಿಕೊಂಡಿದ್ದಾನೆ. ಇದೊಂದು ಧ್ವನಿ. ಭೂಮಾತೆಯ ಒಡೆಯ ನಿಮಗೆ ಬೇಕಾಗುವ ಮೂವತ್ತು ನಲವತ್ತು ಅರವತ್ತು ನಲವತ್ತು ನಿವೇಶನವನ್ನು ಕೊಡದೆ ಕೊಡದೇ ಇರುವನೇ ಖಂಡಿತವಾಗಿ ಭಗವಂತ ಕರುಣಿಸ್ತಾನೆ ಎಂಬತಕ್ಕಂಥ ಧ್ವನಿ ಇದರ ಹಿಂದೆ ಇದೆ. ಈ ಕ್ಷೇತ್ರದ ಮಹಿಮೆಯನ್ನು ಗುರುರಾಜರು ವಾದಿರಾಜ ಗುರು ಸಾರ್ವಭೌಮರು ಬಹಳ ಹೃದಯಂಗಮವಾಗಿ ವರ್ಣನೆ ಮಾಡಿದ್ದಾರೆ. ವರಾಹ ವರದಂಷ್ಟ್ರಯ ಕುಟಿಲಯ ಕಠೋರಂ ರಿಪುಂ ವಿದೀರ ಸುರಧುರ್ಯ ಗಾಂ ನಿಜ ಪರಾರವಿಂದಾನುಗಾಂ ಉಪೇತ್ಯ ಸುಕುಚಿತ್ತನು ಸರಸಲೀಲಯಾಲಿಂಗ್ಯತಾಂ ಸಿತಾಂಗ ಜನತಾಂಗತೆ ವೇಹರಸೀಹ ಪುಣ್ಯಸ್ಥಲೆ. ಜಗನ್ಮಾತೆಯ ಮೇಲೆ ಅಪಾರವಾದ ಕರುಣೆ, ಶ್ರೀಹರಿಯ ಪ್ರೀತಿ. ಆ ಜಗನ್ಮಾತೆಯನ್ನ ತನ್ನ ತೊಡೆ ಮೇಲೆ ಕುಳ್ಳಿರಿಸಿಕೊಂಡದ್ದು ಮಾತ್ರವಲ್ಲದೆ ಕೈ ಬಳಸಿ ಅವಳನ್ನು ಆಲಿಂಗನ ಮಾಡಿಕೊಂಡಿದ್ದಾನೆ. ಅಂಥ ಕಾರುಣ್ಯವನ್ನು, ಪ್ರೀತಿ ವಾತ್ಸಲ್ಯವನ್ನು ತಾಯಿಯಲ್ಲಿ ತೋರಿಸ್ತಾ ಇದ್ದಾನೆ. ಅಂಥ ಪರಮಾತ್ಮ ವಿಹಾರ ಮಾಡತಕ್ಕಂಥ ಪುಣ್ಯಸ್ಥಳವೇ ದಿವ್ಯವಾದ ಭೂವರಾಹ ಕ್ಷೇತ್ರ, ಶ್ರೀಮುಷ್ಣ ಕ್ಷೇತ್ರ. ಸ್ವಯಂವ್ಯಕ್ತ ಸ್ಥಳಗಳು ಅಂತ ಈ ಭೂಮಂಡಲದಲ್ಲಿ ಪ್ರಸಿದ್ಧವಾಗಿರತಕ್ಕಂಥ ಭಗವಂತನ ಕ್ಷೇತ್ರಗಳಿದ್ದಾವೆ. ಆದ್ಯಂ ಸ್ವಯಂ ವ್ಯಕ್ತಮಿದಂ ವಿಮಾನಂಗ ರಂಗಸಂಜ್ಞಕಂ ಅಂತ ಆರಂಭ ಆಗ್ತದೆ. ಶ್ರೀಮುಷ್ಣಂಚೈವ ತೋತಾದ್ರಿಹಿ ನರನಾರಾಯಣಾಶ್ರಮ ಅಂತ ಆ ದಿವ್ಯವಾದ ಕ್ಷೇತ್ರಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಈ ಭೂವರಾಹ ಕ್ಷೇತ್ರವಾಗಿದೆ. ಈ ಕ್ಷೇತ್ರದ ಮಹಿಮೆ ಅಗಾಧವಾಗಿರತಕ್ಕಂಥದ್ದು. ಪುರಾಣಗಳಲ್ಲಿ ಇದನ್ನು ವರ್ಣಿಸ್ತಾ ಹೀಗೆ ಹೇಳಿದ್ದಾರೆ. ಮೂರು ಕಾರ್ಯ ಇಲ್ಲಿ ನಡಿಬೇಕಂತೆ. ಶ್ರೀಮುಷ್ಣೇಶನ ದರ್ಶನ, ಪುರಾಣಗಳಲ್ಲಿ ವರ್ಣನೆ ಮಾಡಿದಂತೆ ಅವನ ಮಹಾತ್ಮ್ಯದ ಶ್ರವಣ, ಅಂದರೆ ತತ್ವಜ್ಞಾನ ಇಲ್ಲದೆ ಮೋಕ್ಷ ಇಲ್ಲ ಅಂತ ಶಾಸ್ತ್ರಗಳ ಆಂತರ್ಯ. ಪುರಾಣಗಳಲ್ಲಿ ನಾನಾ ಬಗೆಯ ಮಾತುಗಳು ಬರ್ತವೆ. ಕಾರ್ತಿಕ ಕಾಲದಲ್ಲಿ, ಕಾರ್ತಿಕ ಮಾಸದಲ್ಲಿ ದೀಪವನ್ನು ಪ್ರಜ್ವಾಲನೆ ಮಾಡಿದರೆ ಮೋಕ್ಷ ಆಗ್ತದೆ ಅಂತ ಉಂಟು. ಗಂಗಾ ಸ್ನಾನ ಮಾಡಿದರೆ ಮೋಕ್ಷ ಆಗ್ತದೆ ಅಂತ ಉಂಟು. ಪ್ರಯಾಗ ಸ್ನಾನದಿಂದ ಯಾರಿಗಾದರೂ ಪ್ರಯಾಗ ಸ್ನಾನ ಮಾಡಿದರೆ ಮೋಕ್ಷ ಆಗ್ತದೆ ಅಂತ ಉಂಟು. ಇಂಥ ಮಾತುಗಳ ಹೃದಯವನ್ನು ಜಗದ್ಗುರು ಮಧ್ವಾಚಾರ್ಯರು ವರ್ಣನೆ ಮಾಡಿದ್ದಾರೆ. ಅವುಗಳೆಲ್ಲ ಅರ್ಥವಾದ, ಅಂದರೆ ಕೇವಲ ಗಂಗಾ ಸ್ನಾನದಿಂದಲಾಗಲಿ, ಪ್ರಯಾಗ ಸ್ನಾನದಿಂದಲಾಗಲಿ, ಕಾಶಿ ಸ್ನಾನದಿಂದಾಗಲಿ, ಮರಣದಿಂದಲಾಗಲಿ ಖಂಡಿತ ಮುಕ್ತಿಯಾಗುವುದಿಲ್ಲ. ಅವುಗಳ ಮೂಲಕ ಆ ಪುಣ್ಯ ಸಂಪಾದನೆಯ ಹಿನ್ನೆಲೆಯಲ್ಲಿ ಯೋಗ್ಯ ಗುರು ದೊರಕಿ ಅವರಿಂದ ತತ್ವಜ್ಞಾನವನ್ನು ಪಡೆದುಕೊಂಡು ಆ ಮೂಲಕ ಮುಕ್ತಿ ಉಂಟಾಗ್ತದೆ ಅಂತ ಅವುಗಳೆಲ್ಲ ತತ್ವಜ್ಞಾನ ಕರುಣಿಸಲು ಮಾಧ್ಯಮವಾಗಿದ್ದಾವೆ ಅಂತ ಜಗದ್ಗುರು ಶ್ರೀಮದಾಚಾರ್ಯರು ಹೇಳ್ತಾರೆ. ಆದ್ದರಿಂದ ತತ್ವಜ್ಞಾನದ ಮೂಲಕ ಮುಕ್ತಿಯನ್ನು ಕರುಣಿಸುವ ಹಿನ್ನೆಲೆಯಲ್ಲಿ ತತ್ವಜ್ಞಾನಕ್ಕೆ ಕಾರಣವಾದ್ದರಿಂದ, ಮುಕ್ತಿಗೆ ಕಾರಣವಾದ್ದರಿಂದ ಅವುಗಳನ್ನು ಮುಕ್ತಿ ಕಾರಣ ಅಂತ ಹೇಳ್ತಾ ಇದ್ದಾರೆ ಹೊರತು ನೇರವಾಗಿ ಅವುಗಳು ಮುಕ್ತಿಯನ್ನು ಕರುಣಿಸಲಾರವು. ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರ ಪುಣ್ಯಕ್ಷೇತ್ರಕ್ಕೆ ಬಂದವರು ಬರೀ ದರ್ಶನ ಮಾಡಿ ಸಂತೋಷ ಪಡಬಾರ್ದು, ಆ ಸ್ವಾಮಿಯ ಮಹಾತ್ಮ್ಯವನ್ನು ಕೇಳಬೇಕು ಅಂತ ಪುರಾಣ ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ಅನಂತ ಗುಣ ಪರಿಪೂರ್ಣನಾದ ನಿರ್ದೋಷನಾದ ಆ ಶ್ರೀಮುಷ್ಣೇಶನ ಮಹಾತ್ಮ್ಯವನ್ನು ಯೋಗ್ಯ ಬ್ರಾಹ್ಮಣರನ್ನು ಕರೆದುಕೊಂಡು ಹೋಗಿ ಅವರ ಮೂಲಕವಾಗಿ ನಾವು ಶ್ರವಣ ಮಾಡಬೇಕು.
ಎರಡನೇದ್ದು, ಅಲ್ಲಿ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿ ಮುಂದೆ ಒಂದು ದೊಡ್ಡ ವಟವೃಕ್ಷ ಇದೆ, ಅದರ ಅಡಿಯಲ್ಲಿ ಸ್ನಾನ ಮಾಡಬೇಕು. ಆ ಕಲ್ಯಾಣಿ ಎಷ್ಟು ವಿಸ್ತೀರ್ಣವಾಗಿದೆ ಅಂದರೆ ನಮ್ಮ ಮಧ್ವ ಸರೋವರದ ನಾಲ್ಕರಷ್ಟು ಇದೆ ಆ ಕಲ್ಯಾಣಿ. ಅಷ್ಟು ವಿಸ್ತೀರ್ಣವಾಗಿರ್ತಕ್ಕಂಥ ಸರೋವರದಲ್ಲಿ ನಾವು ಸ್ನಾನವನ್ನು ಮಾಡಿ, ಅಲ್ಲಿಯೇ ಪಕ್ಕದಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಭಗವಂತನ ಸನ್ನಿಧಾನ ಪಾತ್ರವಾದ ವೃಕ್ಷ ಇದೆ, ಅಲ್ಲಿ ಅದಕ್ಕೆ ಸುತ್ತು ಬರತಕ್ಕಂಥದ್ದು, ಅಲ್ಲಿ ಭಗವಂತನ ಆರಾಧನೆಯನ್ನು ಮಾಡತಕ್ಕಂಥದ್ದು ಕೂಡ ಬಹಳ ವಿಶೇಷವಾದ ಭಗವಂತನ ಅನುಗ್ರಹಕ್ಕೆ ಕಾರಣವಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧೃತ್ಯ ಭುಜಮುಚ್ಯತೆ ಶ್ರೀಮುಷ್ಣೆ ಮರಣಾದೇವ ಮುಕ್ತಿಮೇತೆ ನ ಸಂಶಯ. ಶ್ರೀಮುಷ್ಣ ಕ್ಷೇತ್ರದಲ್ಲಿ ಯಾರು ಮರಣವನ್ನು ಪಡೆದುಕೊಳ್ತಾ ಇದ್ದಾರೆ ಅವರು ಖಂಡಿತವಾಗಿಯೂ ಕೂಡ ಮುಕ್ತಿಯನ್ನು ಪಡೆದುಕೊಳ್ತಾರೆ ಅಂತ ಹೇಳ್ತಾರೆ. ಈ ವೈಭವ ಅದನ್ನು ವಿಸ್ತಾರವಾಗಿ ವರ್ಣನೆ ಮಾಡ್ತಾ ಇದೆ ಪುರಾಣ. ವಾಸ್ತವಿಕವಾಗಿ ಕಾಶಿ ಮರಣಾನ್ ಮುಕ್ತಿ ಅಂತ ಪುರಾಣಗಳಲ್ಲಿದೆ. ಕಾಶಿ ಮರಣಾನ್ ಮುಕ್ತಿ ಎಂಬತಕ್ಕಂಥ ಮಾತು ಬರಲಿಕ್ಕೆ ಕಾರಣ ಇಷ್ಟು: ಯಾವ ವ್ಯಕ್ತಿ ಕಾಶಿಯಲ್ಲಿ ದೇಹವನ್ನು ತೊರಿತಾ ಇದ್ದಾನೆ ಅವನ ಕಿವಿಯಲ್ಲಿ ಸ್ವತಃ ರುದ್ರದೇವರು ಬಂದು ಆಗಮಿಸಿ ಅವನ ಕಿವಿಯಲ್ಲಿ ರಾಮನಾಮವನ್ನು ಉಚ್ಚಾರ ಮಾಡಿ ಅವನಿಗೆ ಮುಕ್ತಿ ದೊರಕುವಂತೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಸ್ಥಳ ಪುರಾಣ ಹೇಳ್ತಾ ಉಂಟು. ಕಾಶಿಗೆ ಇಂತಹ ಮಹತ್ವ ಹೇಗುಂಟು ಹಾಗೆ ಶ್ರೀಮುಷ್ಣಕ್ಕೂ ಮಹತ್ವ ಇದೆ. ಶ್ರೀಮುಷ್ಣ ಕ್ಷೇತ್ರದಲ್ಲಿ ಯಾರು ಮರಣವನ್ನು ಹೊಂದುತ್ತಾ ಇದ್ದಾರೆ ಅವರ ಕಿವಿಯಲ್ಲಿ ಹರಿಭಕ್ತನಾದ ಗರುಡ ಬಂದು ಹರಿನಾಮೋಚ್ಚಾರಣೆ ಮಾಡಿ ಅವರಿಗೆ ಮುಕ್ತಿಯನ್ನು ದೊರಕಿಸುವಂತೆ ಮಾಡ್ತಾ ಇದ್ದಾನೆ ಅಂತ ಈ ಪುರಾಣ ಹೇಳ್ತಾ ಉಂಟು. ಗಂಗಾಯಾಂ ತಾರಕಂ ಬ್ರಹ್ಮಜ್ಞಾನಂಚ ಉಪದಿಶೇತ್ ಹರಹ ಶ್ರೀಮುಷ್ಣೆ ಗರುಡೋ ಬ್ರಹ್ಮಜ್ಞಾನಂಚ ಉಪದಿಶತ್ಯಲಂ. ಮರಣಕಾಲದಲ್ಲಿ ಅವರ ಕಿವಿಯಲ್ಲಿ ಬಂದು ಹರಿ ಮಹಾತ್ಮ್ಯವನ್ನ, ಹರಿಯ ಮಂಗಲನಾಮವನ್ನು ಉಪದೇಶ ಮಾಡಿ ಗರುಡದೇವರು ಅವನಿಗೆ ಮುಕ್ತಿಯಾಗುವಂತೆ ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಪುರಾಣಗಳು ವರ್ಣನೆ ಮಾಡಿದ್ದಾವೆ. ಇಂತಹ ದೊಡ್ಡ ಕ್ಷೇತ್ರ ಸ್ವಯಂವ್ಯಕ್ತ ಕ್ಷೇತ್ರಗಳಲ್ಲಿ ಒಂದಾಗಿರತಕ್ಕಂಥದ್ದು ಶ್ರೀಮುಷ್ಣ ಕ್ಷೇತ್ರ. ಆದಿವರಾಹ ರೂಪಿಯಾಗಿರ್ತಕ್ಕಂಥ ಪರಮಾತ್ಮ ಅಲ್ಲಿದ್ದಾನೆ. ಅವನು ಶ್ವೇತವರಾಹನಾಗಿ ಇಲ್ಲಿ ಕಾಣಿಸಿಕೊಳ್ತಾ ಇದ್ದಾನೆ. ಭಗವಂತನ ಎರಡು ವರಾಹ ರೂಪಗಳಿದ್ದಾವೆ, ನೀಲವರಾಹ ಕಪ್ಪು ಬಣ್ಣದ ರೂಪ, ಬಿಳಿಯ ಬಣ್ಣದ ರೂಪ. ಇಲ್ಲಿರ್ತಕ್ಕಂಥ ರೂಪ ಬಿಳಿಯ ಬಣ್ಣದ ಭಗವಂತನ ರೂಪ ಇದೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಇದು. ಗಯಾ ಪ್ರಯಾಗ ಕಾಶಿಭ್ಯ ಸತ್ಯಂ ಶತಗುಣಾಧಿಕಂ ತಸ್ಮಾನ್ ನಾರದ ಸಂವೇದ್ಯಂ ಶ್ರೀಮುಷ್ಣಂ ಪಾಪನಾಶನಂ. ಗಯಾ, ಕಾಶಿ, ಪ್ರಯಾಗ ಮೊದಲಾಗಿರತಕ್ಕಂಥ ಕ್ಷೇತ್ರಗಳಿಗಿಂತಲೂ ಕೂಡ ನುರ್ಮಡಿಯಾದ ಪುಣ್ಯವನ್ನು ಇಲ್ಲಿ ಬಂದ ಭಕ್ತರು ಪಡೆದುಕೊಳ್ತಾ ಇದ್ದಾರೆ. ಅವರ ಶ್ರದ್ಧೆ, ಅವರಿಗಿರ್ತಕ್ಕಂಥ ಜ್ಞಾನ ಇವುಗಳಕ್ಕೆ ಅನುಗುಣವಾಗಿ ಹೆಚ್ಚಿನ ಫಲವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಬಹುದಾಗಿದೆ. ಈ ದೃಷ್ಟಿಯಿಂದ ನಾರದಾದಿ ಮಹರ್ಷಿಗಳಿಂದ ಸಂಸೇವ್ಯವಾಗಿರ್ತಕ್ಕಂಥ ಪವಿತ್ರವಾದ ಕ್ಷೇತ್ರದಲ್ಲಿ ಪಾಪವನ್ನು ಕಳೆದುಕೊಳ್ಳುವ ಮಹತ್ತರವಾದ ಅವಕಾಶವಿದೆ. ಶ್ರೀಮುಷ್ಣ ಅಭಿಮುಖೋ ಭೂತ್ವ ಸದಾ ವೃದ್ಧಾಚಲೆ ಮುನೆ ತಪಶ್ಚರನ್ ಶ್ಯಾಮಂಗ ಶ್ರೀಮುಷ್ಣೇಶಂಚ ಪ್ರಣೀನ್. ಇದರ ಹತ್ತಿರದಲ್ಲಿರುವ ವೃದ್ಧಾಚಲ ಪರ್ವತದಲ್ಲಿ ಇದ್ದುಕೊಂಡು ತಪಸ್ಸನ್ನು ಮಾಡತಕ್ಕಂಥದ್ದು ಇನ್ನೂ ವಿಶಿಷ್ಟವಾದ ಪುಣ್ಯಕ್ಕೆ ಕಾರಣವಾಗಿದೆ ಅಂತ ವರ್ಣನೆ ಮಾಡಿದ್ದಾರೆ. ನಮಃ ಶ್ರೀಮುಷ್ಣ ಶ್ರೀ ಶ್ವೇತವರಾಹಾಯ ಶ್ರೀಮುಷ್ಣ ನಿಲಯಾಯ ಚ ಝಲ್ಲಿಕಾ ವನವಾಸಾಯ ಶ್ರೀಮುಷ್ಣ ಬ್ರಹ್ಮಣೇ ನಮಃ. ಇಲ್ಲಿ ಪರಮಾತ್ಮನ ದಿವ್ಯವಾಗಿರತಕ್ಕಂಥ ಅರ್ಚಾಮೂರ್ತಿ ಇದೆ.
ಅಲ್ಲಿ ಒಂದು ವನ ಇದೆ. ಪರಮಾತ್ಮನ ಸನ್ನಿಧಾನ ವನದಲ್ಲಿಯೂ ಉಂಟು, ಪುಷ್ಕರಣಿಯಲ್ಲಿಯೂ ಉಂಟು, ಅರ್ಚಾಮೂರ್ತಿಯಲ್ಲಿಯೂ ಉಂಟು ಅಂತ ಸ್ಥಳ ಪುರಾಣದಲ್ಲಿ ಹೇಳ್ತಾರೆ. ಮೂರು ಕಡೆಯಲ್ಲಿ ಸನ್ನಿಧಾನ ಉಂಟು ದೇವರದ್ದು. ಒಂದು ವನದಲ್ಲಿ ಇದ್ದಾನೆ ದೇವರು, ಎರಡನೇದ್ದು ಅರ್ಚಾಮೂರ್ತಿಯಲ್ಲಿ ಸನ್ನಿಹಿತನಾಗಿದ್ದಾನೆ, ಮೂರನೇದ್ದು ವಿಶೇಷವಾಗಿ ಆ ಪುಷ್ಕರಣಿ ಒಳಗೇನೆ ದೇವರಿದ್ದಾನೆ ಅಂತ ಹೇಳ್ತಾರೆ. ಅದರಿಂದ ಪುಷ್ಕರಣಿ ಸ್ಥಾನ ಮೂರು ಸ್ಥಳಗಳಲ್ಲಿ ಭಗವಂತನ ದಿವ್ಯ ಸನ್ನಿಧಾನ ಇರತಕ್ಕಂಥದ್ದು ಬಹಳ ವಿರಳ. ಒಂದೋ ಮೂರ್ತಿಯಲ್ಲಿ ದೇವರ ಸನ್ನಿಧಾನ ಇರ್ತದೆ, ಆದರೆ ಇಲ್ಲಿ ಹಾಗಲ್ಲ. ಸರೋವರದಲ್ಲೂ ದೇವರಿದ್ದಾನೆ, ವನದಲ್ಲಿ ದೇವರಿದ್ದಾನೆ, ಅರ್ಚಾಮೂರ್ತಿಯಲ್ಲಿ ದೇವರಿದ್ದಾನೆ ಅಂತ ಮೂರು ಸ್ಥಳಗಳಲ್ಲಿ ಇರತಕ್ಕಂಥ ಭಗವಂತನ ಮಂಗಲ ಮಹಿಮೆಯನ್ನು ನಾವು ಮನನ ಮಾಡತಕ್ಕಂಥ ಒಂದು ಅವಕಾಶ ಭೂವರಾಹ ಕ್ಷೇತ್ರವಾದ ಶ್ರೀಮುಷ್ಣದಲ್ಲಿ ಉಂಟು. ಮುಖ್ಯವಾಗಿ ಶ್ರೀಮದ್ ಆಚಾರ್ಯರು ವರಾಹ ರೂಪದ ಬಗ್ಗೆ ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಪುರಾಣಗಳು ಈ ವಿಷಯವನ್ನು ತಿಳಿಸಿಕೊಡ್ತಾ ಇದ್ದಾವೆ ನಮಗೆ. ದೇವ.